Hi friends, welcome to my channel. ಇವತ್ತು ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ದೋಸೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಯಾವುದೋ ಒಂದು ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಲ್ರೆಡಿ ನೋಡಿ, ನಮ್ಮ ತಮ್ಮ ತಿಂತಾ ಇದ್ದಾನೆ. ಆದಿತ್ಯ ನೋಡಿ ಏನು ಮಾಡಿ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ. ಏನಪ್ಪ ಅದು? ಏನದು? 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 ಅದು ಏನು? ಏನು? ಬಾ ಇಲ್ಲೇ, ಇಲ್ಲಿ ಬಾ, ಇಲ್ಲೇ ಬಾ. ಏ
ಇಡು ಹಾಕ್ರನ್ ಒಟ್ಟು ಈಗ.
ಇಡು ಹಾಕುರ್ನೆಲ್ಲ ತೆಗದ.
ನಾ ಕಾಲ್ ಮ್ಯಾಗ ಬಿದ್ದಿದ್ರೆ ಹೆಂಗಿತ್ತು ಈಗ?
ಅಷ್ಟು ತೆಗೆದಿಡು, ಅಷ್ಟು ತೆಗೆದಿಡು, ಅಷ್ಟು ತೆಗೆದಿಡು.
ನೋಡಿ ಆದಿತ್ಯ ಏನೆಲ್ಲ ಮಾಡ್ತಾ, ಬರೀ ಇದೇ ಕೆಲಸ ಒಂದು. ಮನೆಯಲ್ಲಿರೋ ಸಾಮಾನೆಲ್ಲ ಬೀಳಿಸೋದು, ಬರೀ ಇದೇ. ಅವನು ಬರೀ ಏನಾದರೂ ಒಂದು ಕೆಲಸ ಕೊಡ್ತಾನೇ ಇರೋದು. ಅದು ಬೀಳಿಸೋದು, ಇದು ಬೀಳಿಸೋದು. ನೋಡಿ, ಬರೀ ಅವನದೇ ಕೆಲಸ. ನೋಡಿ, ಆದಿತ್ಯನ ಸ್ನಾನ ಆಯಿತು, ಎಲ್ಲ ಆಯಿತು, ರೆಡಿ ಮಾಡಿದ್ದಾಯಿತು. ಇವಾಗ ಮತ್ತೆ ಬಟ್ಟೆ ಹಾಕಿದರೂ ಅಳೋದು. ಓಕೆ ಗೈಸ್, ಮತ್ತೆ ನಾನು ಬ್ಲಾಗ್ನ ನೈಟ್ ಕಂಟಿನ್ಯೂ ಮಾಡಿದೆ. ನೈಟ್ ಊಟ ಚಪಾತಿ ಪಲ್ಯ. ಇವತ್ತಿನ ಬ್ಲಾಗ್ ಇಷ್ಟೇ. ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ, ಬ್ಲಾಗ್ಗಳನ್ನ ಹಾಕ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ಬ್ಲಾಗ್ ಸಿಗ್ತೀನಿ. ಬಾಯ್.